ಲೋಕಾಯುಕ್ತರ ಬಲೆಗೆ ಬಿದ್ದ ಜನಪೀಡಕ, ಮದ್ದೂರಿನಲ್ಲೂ ಸಿಕ್ಕಿಬಿದ್ದಿದ್ದ ಲಂಚಬಾಕ. ಹೆಸರು ತಿಪ್ಪೇಸ್ವಾಮಿ, ಮಾಡೋದೆಲ್ಲ ಹರಾಮಿ. ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ಇವತ್ತು ಲಂಚ ಎಂಬುದು ಕರೋನಾ, ಕ್ಯಾನ್ಸರ್, ಏಡ್ಸ್, ಮಧುಮೇಹಕ್ಕಿಂತ ದೊಡ್ಡ ರೋಗವಾಗಿದ್ದು ಜನರನ್ನು ಕಿತ್ತು ತಿನ್ನುತ್ತಿದೆ. Lokayuktha, ಭ್ರಷ್ಟಾಚಾರ ನಿಷೇಧ ಕಾಯ್ದೆ ಏನೆಲ್ಲ ಇದ್ದರೂ ಕೆಲವು ಕಿಡಿಗೇಡಿ ಅಧಿಕಾರಿ ಸಿಬ್ಬಂದಿಗೆ ಜನರು ನೀಡುವ ಲಂಚವೆಂಬ ಕಕ್ಕಸು ತಿನ್ನದಿದ್ದರೆ ನಿದ್ರೆ ಬರುವುದಿಲ್ಲ. ತನ್ನ ಹೆಂಡತಿ ಮಕ್ಕಳಿಗೆ ಲಂಚದ ಹಣದಲ್ಲಿ ಊಟ ಹಾಕ್ತಿದ್ರೆ ಜೀರ್ಣ ಆಗಲ್ಲ, ಬಟ್ಟೆ ಕೊಡಿಸಿದ್ರೆ ಮಾನ ಮುಚ್ಚಲು ಸಾಧ್ಯವಿಲ್ಲ ಅನಿಸುತ್ತೆ. ಅದಕ್ಕೆ ರೀತಿ ರಕ್ತ ಹೀರ್ತಾರೆ. ಅಂಥದ್ದೇ ಒಂದು ಜಿಗಣೆ ಇಂದು ಲೋಕಾಯುಕ್ತರ ಬಲೆಗೆ ಬಿದ್ದಿದೆ. ಹೌದು ಸ್ನೇಹಿತರೆ, ಮಂಡ್ಯ ತಹಶೀಲ್ದಾರ್ ಕಚೇರಿಯ ಭೂಮಿ ಶಾಖೆಯಲ್ಲಿ FDA ಆಗಿ ಕೆಲಸ ಮಾಡುವ ಕೀಚಕ ಲಂಚಕೋರ ತಿಪ್ಪೇಸ್ವಾಮಿ ಇಂದು ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾನೆ. ಮರಕಾಡದೊಡ್ಡಿ ಗ್ರಾಮದ ಮೋಹನ್ ಎಂಬುವರ ಭೂಮಿ ವಿಚಾರಕ್ಕೆ ಸಂಬಂಧಿಸಿದಂತೆ 1 ಲಕ್ಷ ರೂಪಾಯಿ ಡೀಲ್ ಕುದುರಿಸಿದ್ದ ಈತ ಇಂದು ಕಚೇರಿಯಲ್ಲೇ ಮುಂಗಡವಾಗಿ 10,000 ರೂಪಾಯಿ ಸ್ವೀಕರಿಸಲು ಸಿದ್ಧನಾಗಿದ್ದ. ತಾಲೂಕು ಕಚೇರಿಗೆ ಬಂದವರೆಲ್ಲ ಕ್ಯಾಕರಿಸಿ ಹುಗಿದು ಶಾಪ ಹಾಕಿದ್ರು. ನನಗೇನೂ ಆಗಿಲ್ಲ ಎಂಬಂತೆ ಲಂಚ ಪೀಕುತ್ತಿದ್ದ ಈತನ ಬಗ್ಗೆ ಮೋಹನ್ ಲೋಕಾಯುಕ್ತಕ್ಕೆ ದೂರು ನೀಡಿದ್ರು. Lokayuktha ಪೊಲೀಸರ ಸೂಚನೆಯಂತೆ ಇಂದು ಮಧ್ಯಾಹ್ನ ಕಚೇರಿಯಲ್ಲೇ ಮೋಹನ್ ತಿಪ್ಪೇಸ್ವಾಮಿಗೆ 10,000 ರೂಪಾಯಿ ಲಂಚ ನೀಡುವಾಗ Lokayuktha ಇನ್ಸ್ಪೆಕ್ಟರ್ ಬ್ಯಾಟರಾಯಿಗೌಡ ನೇತೃತ್ವದ ತಂಡ ದಾಳಿ ಮಾಡಿ ವಶಕ್ಕೆ ಪಡೆದಿದ್ದು, ತಿಪ್ಪೇಸ್ವಾಮಿಗೆ ಗೌರಿ ಗಣೇಶನ ಕೃಪೆಯಿಂದಾಗಿ ಒಂದಷ್ಟು ದಿನ ಜೈಲೂಟ ಗ್ಯಾರಂಟಿಯಾಗಿದೆ. ಈ ಮೊದಲು ಮದ್ದೂರು ತಾಲೂಕು ಕಚೇರಿಯಲ್ಲಿ ಇದ್ದಾಗಲೂ ಈತ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದ. ಆದರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಲೋಪದಿಂದಾಗಿ ಹೊರಬಂದು ಈಗ ಮಂಡ್ಯ ತಹಶೀಲ್ದಾರ್ ಕಚೇರಿಯಲ್ಲಿ ಕುಳಿತು ಜನರಿಂದ ಹಗಲು ದರೋಡೆ ಮಾಡುತ್ತಿದ್ದ. ಈಗಲಾದರೂ ಈತನಿಗೆ ಜೈಲೂಟ ಕಾಯಂ ಆಗಲಿ, ಜನರ ಕೆಲಸಗಳು ನೆಮ್ಮದಿಯಿಂದ ನಡೆಯಲಿ ಎಂಬುದು ಪರ್ವ ಡಿಜಿಟಲ್ನ ಆಶಯ.
ಸ್ನೇಹಿತರೆ, ನಿಮ್ಮ ವ್ಯಾಪ್ತಿಯಲ್ಲಿ ನಡೆಯುವ ಭ್ರಷ್ಟಾಚಾರ, ನಿಮ್ಮೂರಿನ ಸಮಸ್ಯೆ ಬಗ್ಗೆ ನಮಗೆ ತಿಳಿಸಿ. ನಿಮ್ಮ ಜೊತೆ ನಾವು ನಿಲ್ತೀವಿ. ನಿಮ್ಮ ಸಮಸ್ಯೆ ಪರಿಹಾರಕ್ಕೆ ಕೈ ಜೋಡಿಸ್ತೀವಿ. ನಮ್ಮ ಸಂಪರ್ಕದ ಸಂಖ್ಯೆಗಳು ಇಂತಿವೆ: 8904997260, 9019078400, 9739604439. ಧನ್ಯವಾದಗಳು.